ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಅಣ್ಣ, ಹೆಂಗಾಗಿದೆ ಅಂದ್ರೆ, ಅಂಬೇಡ್ಕರ್ ಅವ್ರು ಬರ್ದಿರೋ ಕಾನ್ಸ್ಟಿಟ್ಯೂಷನ್ ಒಂದಾದ್ರೆ, ನಾವೇ ರಾಜಕಾರಣಿಗಳು ಒಂದು ಕಾನ್ಸ್ಟಿಟ್ಯೂಷನ್ ಬರ್ಕೊಂಡಿದ್ದೀವಿ, ಲಂಚದ ಕಾನ್ಸ್ಟಿಟ್ಯೂಷನ್. ಏನಾಗಿದೆ, ನಾವೆಲ್ಲ ಬೈಕತ್ತೀವಿ. ಒಬ್ಬ ಸಬ್ ಇನ್ಸ್ಪೆಕ್ಟರ್ಗೆ 35 ಲಕ್ಷ ಅನ್ರಿಟರ್ನ್ ಕಾನ್ಸ್ಟಿಟ್ಯೂಷನ್, ತಹಸೀಲ್ದಾರ್ಗೆ 40 ಲಕ್ಷ ಅನ್ರಿಟರ್ನ್, DC ಕೂಡ, AC ಕೂಡ. ನಾವೆಲ್ಲ ಈ ಬ್ಯಾನರ್ ಹಾಕೋದ್ ಬದಲು ಅದೊಂದು ಬ್ಯಾನರ್ ಹೊಡೆಸ್ಬೇಕಾಗ್ತದೆ ಬರೋ ದಿನಗಳಲ್ಲಿ. ವಿಲೇಜ್ ಅಕೌಂಟೆಂಟ್ ಇಂದ ಹಿಡ್ದು, PDOಗಳಿಂದ ಹಿಡ್ದು ಎಲ್ಲ ಇಷ್ಟು ಫಿಕ್ಸ್ ಆಗ್ಬಿಟ್ಟಿದೆ. ಎಲ್ಲ ಎಲ್ಲಿ ಬರ್ತದೆ? ಮತ್ತೆ ಜನಗಳ ಹತ್ರನೇ ತಿನ್ನೋದು ನಾವು. ಅವರೆಲ್ಲ ಜನಗಳ ಹತ್ರ ಕಿತ್ತಿ ನಮಗ್ ಕೊಡೋದು, ನಾವು ಹೋಗಿ ಎಲೆಕ್ಷನ್ ಖರ್ಚು ಮಾಡೋದು. ಇದು ಒಂದು ಹೊಸ ಕಾನ್ಸ್ಟಿಟ್ಯೂಷನ್ ಆಗಿದೆ. ಬರೀ ತಿಂದವರು ತಿಂದವರು ಮೇಲೆ ಹೋಗಿ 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 ಆ ಜನಗಳನ್ನ ಹಿಂಸೆ ಮಾಡಿ ನಮ್ಮನ್ನೆಲ್ಲ ರಾಜ ಬರೋ ಪೀಳಿಗೆಗೆ ಇದು ಬರ್ದಿರೋದನ್ನ ತಿಳಿಸ್ತಾನೆ ಇರ್ಬೇಕು, ಯಾರು ಮರಿಬಾರ್ದು. ಯಾಕಂದ್ರೆ ಕಷ್ಟಪಟ್ಟು ಶೋಷಿತ ವರ್ಗ ಏನಿತ್ತು ಅವ್ರನ್ನ ಒಂದು ಸಮಾಜದ ಮುಖ್ಯ ವಾಹಿನಿಗೆ ತರಲಿಕ್ಕೆ ಎಷ್ಟು ಕಷ್ಟಪಟ್ಟರು ಅನ್ನೋದು ತಿಳಿಸ್ಲೇಬೇಕಾಗ್ತದೆ. ನಾರಾಯಣ ಸ್ವಾಮಣ್ಣವರು ಸ್ಪಷ್ಟವಾಗಿ ಹೇಳಿದಾರೆಲ್ಲ. ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಸಂಪಂಗಣ್ಣನವ್ರನ್ನ MLA ಮಾಡ್ತೀರಾ? ಈ ಸಲ ಅವರೇ ನಿಲ್ತಾರೆ. ಕಾರಣಾಂತರಗಳಿಂದ ಅವ್ರು ನಿಲ್ಲಕ್ ಆಗ್ಲಿಲ್ಲ. ಅವ್ರು ಬರೀ KGF ಅಲ್ಲ, ರಾಜ್ಯ ಪೂರ್ತಿ ಸುತ್ತಾ ಇದ್ದಾರೆ. ಅಂಬೇಡ್ಕರ್ ವಾದ, ಶೋಷಿತ ವರ್ಗದವರ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. ಬರೀ ನಮ್ಮ ತಾಲೂಕು KGF ಅಲ್ಲ, ಎಲ್ಲೆಲ್ಲೋ ಓಡಾಡ್ತಾ ಇರ್ತಾರೆ. ಎಲ್ಲಿ ನೋಡಿದ್ರೆ ಆ ಫೋಟೋಗಳು ನೋಡ್ತಾ ಇರ್ತೀವಿ. ಸ್ವಲ್ಪ ಈಚೆ ಓಡಾಡೋದು ಕಡಿಮೆ ಮಾಡಿ ಈ ವರ್ಷ ಪೂರ್ತಿ KGF ಅಲ್ಲಿರ್ರಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀನಿ. ನಾರಾಯಣ ಸ್ವಾಮಣ್ಣವ್ರು ಹೇಳ್ತಾ ಇದ್ರು ಭ್ರಷ್ಟಾಚಾರದ ಬಗ್ಗೆ, ಕಾನ್ಸ್ಟಿಟ್ಯೂಷನ್ ಬಗ್ಗೆ. ಅಣ್ಣ, ಹೆಂಗಾಗಿದೆ ಅಂದ್ರೆ, ಅಂಬೇಡ್ಕರ್ ಅವ್ರು ಬರ್ದಿರೋ ಕಾನ್ಸ್ಟಿಟ್ಯೂಷನ್ ಒಂದಾದ್ರೆ, ನಾವೇ ರಾಜಕಾರಣಿಗಳು ಒಂದು ಕಾನ್ಸ್ಟಿಟ್ಯೂಷನ್ ಬರ್ಕೊಂಡಿದ್ದೀವಿ, ಲಂಚದ ಕಾನ್ಸ್ಟಿಟ್ಯೂಷನ್. ಏನಾಗಿದೆ, ನಾವೆಲ್ಲ ಬೈಕತ್ತೀವಿ. ಒಬ್ಬ ಸಬ್ ಇನ್ಸ್ಪೆಕ್ಟರ್ಗೆ 35 ಲಕ್ಷ ಅನ್ರಿಟರ್ನ್ ಕಾನ್ಸ್ಟಿಟ್ಯೂಷನ್, ತಹಸೀಲ್ದಾರ್ಗೆ 40 ಲಕ್ಷ ಅನ್ರಿಟರ್ನ್, DC ಕೂಡ, AC ಕೂಡ. ನಾವೆಲ್ಲ ಈ ಬ್ಯಾನರ್ ಹಾಕೋದ್ ಬದಲು ಅದೊಂದು ಬ್ಯಾನರ್ ಹೊಡೆಸ್ಬೇಕಾಗ್ತದೆ ಬರೋ ದಿನಗಳಲ್ಲಿ. ವಿಲೇಜ್ ಅಕೌಂಟೆಂಟ್ ಇಂದ ಹಿಡ್ದು, PDOಗಳಿಂದ ಹಿಡ್ದು ಎಲ್ಲ ಇಷ್ಟು ಫಿಕ್ಸ್ ಆಗ್ಬಿಟ್ಟಿದೆ. ಎಲ್ಲ ಎಲ್ಲಿ ಬರ್ತದೆ? ಮತ್ತೆ ಜನಗಳ ಹತ್ರನೇ ತಿನ್ನೋದು ನಾವು. ಅವರೆಲ್ಲ ಜನಗಳ ಹತ್ರ ಕಿತ್ತಿ ನಮಗ್ ಕೊಡೋದು, ನಾವು ಹೋಗಿ ಎಲೆಕ್ಷನ್ ಖರ್ಚು ಮಾಡೋದು. ಇದು ಒಂದು ಹೊಸ ಕಾನ್ಸ್ಟಿಟ್ಯೂಷನ್ ಆಗಿದೆ. ಬರೀ ತಿಂದವರು ತಿಂದವರು ಮೇಲೆ ಹೋಗಿ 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 ಆ ಜನಗಳನ್ನ ಹಿಂಸೆ ಮಾಡಿ ನಮ್ಮನ್ನೆಲ್ಲ ರಾಜಕಾರಣಿಗಳಂದ್ರೆ ಎಲ್ಲ ಬೈಕೊಂತಿರ್ತಾರೆ.
ವಿಶೇಷವಾಗಿ ಕಾಂಗ್ರೆಸ್ ಅಲ್ಲಿ ಭಯನೇ ಇಲ್ಲ. ನೀವ್ ಹೇಳ್ತಾ ಇದ್ರಿ ಎಲ್ಲಾ ಕಡೆ ಹಗರಣಗಳು ಅಂತ. ಇವತ್ತು ನಾನು ರೂಲಿಂಗ್ ಪಾರ್ಟಿ MLA ಅಂತ ತಿಳ್ಕೊಳ್ರಿ. ನನ್ನ ವಿರುದ್ಧ ನೀವ್ ಯಾರ ಅರ್ಜಿ ಕೊಡಕ್ ಒಂದು ಡಿಪಾರ್ಟ್ಮೆಂಟೇ ಇಲ್ಲ. ಎಷ್ಟಾರ ಲೂಟಿ ಮಾಡ್ಬೋದು ನಾನು. ಯಾವ್ದಿದೆ? 100 ಕೋಟಿ, 200 ಕೋಟಿ ಹೊಟ್ಟೋಗಿದೆ, ಸಾವಿರಾರು ಕೋಟಿ ಓಪನ್ ಆಗಿ ತಗೊಳ್ಳೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ. ರಾಜಕಾರಣಿಗಳು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತಾ ಇದೆ ಈಚೆ ಕಡೆ ಎಲ್ಲಾರು ಹೋದಾಗ. ಬೆಂಗಳೂರ್ದು ಹೇಳ್ತಾ ಇದ್ರು ಕತೆ, ಲಂಚ ಎಷ್ಟು ಕೊಡ್ಬೇಕು ಅಂದ್ರೆ ನಿಮ್ಗೆ ಐಡಿಯಾ ಆಯ್ತಾ? ಎಷ್ಟು ಯಾರೋ ಒಬ್ರು ಹೇಳ್ರಿ. ಕೋಟಿ 80 ಲಕ್ಷ ಪ್ರತಾಪ್ ಸಿಂಹ ಅವರು. ಯಾವಾಗ JCB ಇನ್ನು ಒಳಕ್ಕೆ ಬರಂಗಿಲ್ಲ ನಮ್ಮ ಜಮೀನು ಒಳಗಡೆ. 1 ಕೋಟಿ 80 ಲಕ್ಷ ದುಡ್ಡು ಕೊಟ್ಟು ಆಮೇಲೆ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಂಡು ಬರ್ಬೇಕು. ಬರೀ ಲಂಚದ ವಿಷಯ ಹೇಳ್ತಾ ಇದ್ದೀನಿ. ಈ ದುಡ್ಡೆಲ್ಲ ಎಲ್ಲಿ ಹೋಗ್ತದೆ? ದುಬೈ, ಮಲೇಷ್ಯಾ, ಸಿಂಗಪೂರ್ಗೆ ನಮ್ಮ ದುಡ್ಡೆಲ್ಲ ಹೋಗ್ತಾ ಇರುತ್ತೆ. ಇದ್ರ ವಿರುದ್ಧ ಜನ ರೊಚ್ಚಿಗೇಳ್ಬೇಕು. ಇದು ಬರೀ ಕಾಂಗ್ರೆಸ್ಗಲ್ಲ, ನಾವು ನಮ್ಮಲ್ಲಿ ತಪ್ಪು ಮಾಡಿದ್ರು ರೊಚ್ಚಿಗೆ ಹೇಳಲೇಬೇಕು. ಪಕ್ಷಾತೀತವಾಗಿ ನೀವೆಲ್ಲ ಭ್ರಷ್ಟಾಚಾರ ಮಾಡೋರ್ನ ದಂಡಿಸ್ಬೇಕು, ಉಗಿಬೇಕು. ಆಗ್ಲೇ ಇದು ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನಕ್ಕೆ ನಾವೆಲ್ಲ ನ್ಯಾಯ ಕೊಟ್ಟಂಗೆ ಆಗ್ತದೆ. ಇಲ್ಲಾಂದ್ರೆ ಅದು ಸಂವಿಧಾನ ಹಂಗೆ ಉಳ್ದೋಗ್ಬಿಡ್ತದೆ. ಮುಗಿಲ್ ಮುಟ್ಟಾಗಿದೆ. ಗೆದ್ದಿದ್ರ ಇದಿರ್ಲಿ. ಅಲ್ಲಿಂದ ಬಂದು ಸಂಘಟನೆ ಮಾಡಿ, ನಾನು ಸಂಪಂಗಣ್ಣವ್ರ ಮಖ ನೋಡಿರ್ಲಿಲ್ಲ. ರಾಮಕ್ಕನವ್ರು ನಮ್ಮ ಜೊತೆ MLA ಆಗಿದ್ರು. ಇವ್ರನ್ನ MLA ಮಾಡಿ ಗೆಲ್ಸಿರೋದು ಯಾರು ಅಂತ ಆಮೇಲೆ ಹುಡುಕಿ ನಿಮ್ಮ ಮಖ ನೋಡಿದ್ ನಾನು. ಅಷ್ಟು ಬಲಿಷ್ಠವಾಗಿದ್ದಂತ ಒಂದು ಸಂಘಟನೆ ಇನ್ನೂ ಚೆನ್ನಾಗಾಗುತ್ತೆ. ನಿಮಗೆ BJP ಎಲ್ಲ ವರಿಷ್ಠರ ಒಂದು ಆಶೀರ್ವಾದ ಇದೆ. ನಾವೆಲ್ಲ ಮೋದಿಯವ್ರು ಮಾಡ್ತಾರೆ ಕೆಲಸನ ಜನರಿಗೆ ತಿಳ್ಸೋಣ. ಅದ್ರ ಶ್ಯಾಡೋ, ಅದು ನಾವು ಅಷ್ಟು ಮಾಡೋಕ್ಕಾಗಿಲ್ಲ ಅಂದ್ರೆ ಅವ್ರ ನೆರಳಲ್ಲಿ ಒಂದು ಭಾಗ ನಾವು ಇಲ್ಲಿ KGF ಕೋಲಾರಲ್ಲಿ ಬಿದ್ರೆ ಅದೇ ಸಾರ್ಥಕ. 1 ರೂಪಾಯಿಗೂ ದುಡ್ಡಿಗೆ ಆಸೆ ಪಡದೆ ದೇಶಕ್ಕೋಸ್ಕರನೇ ಅವರ ಒಂದು ಜೀವನನ ಮುಡುಪಾಗಿಟ್ಟಿದ್ದಾರೆ. ನಾವೆಲ್ಲ ರಾಜಕಾರಣಿಗಳು ಅವ್ರ ಹತ್ರ ಕಲಿಯೋರಿದ್ದೀವಿ. ನಾವು ಅವ್ರನ್ನ ಪಾಲಿಸ್ಬೇಕು. ಭ್ರಷ್ಟಾಚಾರ ಇಲ್ಲದೆ ಹೆಚ್ಚು ಕಡಿಮೆ ಯಾವ ಮಿನಿಸ್ಟ್ರು ಜೈಲ್ಗೆ ಹೋಗದೆ, ಸೆಂಟ್ರಲ್ ಮಿನಿಸ್ಟ್ರು, MPಗಳು ಯಾರು ಭ್ರಷ್ಟಾಚಾರದಲ್ಲಿ ಇಲ್ಲದೆ ನೋಡ್ಕೊಂಡವ್ರು ಅವ್ರೊಬ್ಬರೇ ಅಲ್ಲ. ಎಷ್ಟು ಜನ ಅವ್ರ ಜೊತೆಲಿ ಗೆದ್ದಿರೋರ್ನ ಕೂಡ ಭ್ರಷ್ಟಾಚಾರ ಮಾಡ್ದಿದ್ದಂಗೆ ನೋಡ್ಕೊಂಡಿದ್ದಾರೆ. ಎಲ್ಲರನ್ನು ಚೆಕ್ ಮಾಡ್ತಾರೆ. ಅನೇದ್ರ ಅವ್ರ ಗಮನಕ್ಕೆ ಬಂದ್ರೆ ಅವ್ರನ್ನ ತೆಗೆದ್ಬಿಡ್ತಾರೆ. ಕಾಂಗ್ರೆಸ್ ಅಲ್ಲಿ ಹಂಗಲ್ಲ, ಭ್ರಷ್ಟಾಚಾರ ಮಾಡಿದಷ್ಟು ಗೌರವ ಜಾಸ್ತಿ. ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಕೊ ಬರ್ತಾರೆ. 200-300 ಕೋಟಿ ನಾರಾಯಣಸ್ವಾಮಣ್ಣ ಡ್ರಾ ಮಾಡಿದ್ರೆ ಮನೆಗೆ ಹೋಗ್ತಾರೆ, ಮಾತಾಡಿಸ್ಕೊ ಬರ್ತಾರೆ. ಸೊಸೈಟಿನೂ ಹಂಗೆ ಆಗ್ಬಿಟ್ಟಿದೆ ಈಗ.
ಏನಾಗಿದೆ, ಜಾಸ್ತಿ ಲೂಟಿ ಹೊಡೆದ್ರೆ ಗೌರವ ಜಾಸ್ತಿ, ಜನನೂ ಗೌರವ ಜಾಸ್ತಿ ಕೊಡ್ತಾರೆ. ಮಠಗಳಲ್ಲೆಲ್ಲ ಕರೆದು ಸನ್ಮಾನ ಮಾಡ್ತಾರೆ. ಇನ್ನೂ ಜಾಸ್ತಿ ಲೂಟಿ ಮಾಡಿದ್ರೆ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಕರೆದು ನಮ್ಮ ಇದನ್ನೆಲ್ಲ ಹೇಳ್ತಾರೆ, ನಮ್ಮ ಸಾಧನೆನ, ಎಷ್ಟೆಷ್ಟು ಕೋಟಿ ಲೂಟಿ ಮಾಡಿ ಅದನ್ನ ನೋಡಿ ಅಳೋದು, ಮನೆಯವ್ರನ್ನೆಲ್ಲ ಕರ್ಸೋದು, ಹಿಂಗಾಗೋಗಿದೆ. ಜಾಸ್ತಿ ಲೂಟಿ ಮಾಡಿದ್ರೆ ಗೌರವ ಜಾಸ್ತಿ. ಜನನೂ ಹಂಗೆ ಆಗ್ಬಿಟ್ಟಿದ್ದಾರೆ. ಈಗ ಯಾರೋ ಒಬ್ಬ ಸಣ್ಣ ಕಳ್ತನ ಮಾಡಿದ್ರೆ ಅವನ್ನ ಬೈತಾರೆ ಊರಲ್ಲಿ, ಅವಮಾನ ಮಾಡಿ ಎಲ್ಲ ಪಜಿತಿ ಮಾಡ್ತಾರೆ. ಅದೇ 200 ಕೋಟಿ ಲೂಟಿ ಮಾಡ್ಕೊಂಡ್ ಬಂದ್ರೆ ಬದುಕಿದ್ರೆ ಹಂಗ್ ಬದುಕ್ಬೇಕು ಅಂತಾರೆ ಜನ. ಏ ಬದುಕಿದ್ರೆ ಹಂಗ್ ಬದುಕ್ಬೇಕ ಅಂತ ಹಂಗೆ ಆಗಿರೋದು ಇವ್ರು ರಾಜಕಾರಣದಲ್ಲಿ. ಜಾಸ್ತಿ ಲೂಟಿ ಮಾಡಿದ್ರೆ ಅವ್ರ ಗೌರವ ಜಾಸ್ತಿ. ಅದು ನಿಲ್ಬೇಕು. ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡೋದಲ್ಲ, ಅಂಬೇಡ್ಕರ್ ಅವರು ಹೇಳಿದ್ದಾರೆ, man can not become great if he can't remember history ಅಂತ ಹೇಳಿದ್ದಾರೆ. ಇತಿಹಾಸನ ತಿಳ್ಕೋಬೇಕು, ಇತಿಹಾಸನ ಮರಿಬಾರ್ದು. ನಾವೆಲ್ಲ ಒಗ್ಗಟ್ಟಾಗಿ ಬಿಜೆಪಿ ಪಕ್ಷನ ಕಟ್ಟನ. ಮುಂದೊಂದ್ಸಲ ಸಂಪಂಗಣ್ಣವ್ರನ್ನ MLA ಕಳಿಸ್ರಿ ಅಂತ ನಿಮ್ಮನ್ನೆಲ್ಲರೂ ಮನವಿ ಮಾಡ್ತೀನಿ. ನಾವೆಲ್ಲ ಅವ್ರ ಜೊತೆ ಇರ್ತೀವಿ. ಹಾಗಾಗಿ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ದೇವ್ರು ನಿಮ್ಗೆಲ್ಲ ಆಯುಷು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೀನಿ. ನಮಸ್ತೆ.